Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ನಾವು ಬಂದಿರೋದು ಪಾರ್ಕಿಗೆ ಬಂದ್ವಿ. ಇದು ರಕ್ಷಾಬಂಧನ ದಿವಸ. ರಕ್ಷಾಬಂಧನ ಆದಮೇಲೆ ಮನೇಲಿ ರಾಖಿ ಎಲ್ಲ ಕಟ್ಟಿದ್ದಾದಮೇಲೆ ನಾನು, ಮಕ್ಕಳು ಮತ್ತು ನಮ್ಮ ಮನೆಯವರು 4 ಜನ ನಾವು ಹೊರಗಡೆ ಬಂದ್ವಿ. ಬಂದಿದ್ದು ಹೇಗೆ ಬಂದ್ವಿ ಅಂತಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಾಮಿಡಿ ಅಂತ ಅನ್ಬೋದು. ಯಾಕಂತಂದರೆ ನಾವು ಹೋಗ್ಬೇಕಂದಿದ್ದ ಪ್ಲೇಸೇ ಬೇರೆ, ಆಮೇಲೆ ಇಲ್ಲಿ ಬಂದಿರೋಂಥ ಪ್ಲೇಸೇ ಬೇರೆ. ನಾವು ಮನೆಯಿಂದ ಹೊರಡಬೇಕಾದ್ರೆ ನಾವು ಡಿಸೈಡ್ ಮಾಡಿದ್ದು ಎರಡು ಜಾಗಕ್ಕೆ ಹೋಗಿ ಬರಬೇಕು ಅಂತ ಹೇಳಿ. ನಿಜವಾಗ್ಲೂ ಹೇಳಬೇಕಂದ್ರೆ ನಮಗೆ ಗೂಗಲ್ ಮ್ಯಾಪ್ನ ನೋಡಿಕೊಂಡು ಹೋದ್ರಾಯಿತು, ಗೊತ್ತಿಲ್ಲದೆ ಇದ್ರೂ ಗೂಗಲ್ ಮ್ಯಾಪ್ ಮುಖಾಂತರ ಹೋಗ್ಬೋದಲ್ಲ ನೋಡಿಕೊಂಡು ಸರ್ಚ್ ಮಾಡಿಕೊಂಡು ಅನ್ನೋ ಥರ ನಾವು ಬಂದ್ವಿ. ಗೂಗಲ್ ಮ್ಯಾಪೆಲ್ಲ ನೋಡಿಕೊಂಡು ಸರ್ಚ್ ಮಾಡ್ಕೊತಾನೆ ಬಂದ್ವಿ. ನಿಜವಾಗ್ಲೂ ಸಖತ್ ಕನ್ಫ್ಯೂಸ್ ಆಗೋಯಿತು. ನಾವು ಅಂದ್ಕೊಂಡಿದ್ದು ದಾವಣಗೆರೆಯಲ್ಲಿ ಟೀಮ್ ಪಾರ್ಕ್ ಅಂತ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದೆಲ್ಲ ಸರ್ಚ್ ಮಾಡಿದರು, ಮತ್ತು ಅಲ್ಲಿ ಯಾರನ್ನ ಕೇಳಿದರೂ ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಮತ್ತು ನಾವು ಏನಾದ್ರು ಕೇಳಿದರೆ ಅವರು ರೆಸ್ಪಾನ್ಸ್ ಮಾಡ್ತಾರೆ, ಇದೇನಪ್ಪ ಹಿಂಗೆ ಮಾಡ್ತಿದ್ದಾರೆ, ಯಾವುದೋ ದೇಶದವ್ರು ಬಂದು ಕೇಳೋ ಥರ ನೋಡ್ತಿದ್ದಾರಲ್ಲ ಅಂತ ಅನ್ನಿಸ್ಬಿಡ್ತು ನಮಗೆ. ಒಂದು ಸ್ವಲ್ಪ ಡಿಸಪಾಯಿಂಟ್ ಕೂಡ ಆಯಿತು. ಅದಾದಮೇಲೆ ಯಾರೋ ಒಬ್ಬರು ಮತ್ತೆ ಹೇಳಿದರು ಅವರು, ಹಿಂಗೆ ಈ ಥರ ಹೋಗಬೇಕು, ಗೂಗಲ್ ಮ್ಯಾಪಲ್ಲಿ ಹೇಳಿದ್ದಾರೆ, ಹಿಂಗೆ ಹೋಗಬೇಕು ಅಂದರು. ಅಲ್ಲಿಯೂ ಕೂಡ ಸರ್ಚ್ ಮಾಡ್ಕೊಂಡು ಹೋದರೂ ಕೂಡ ನಮಗದು ಸಿಗಲಿಲ್ಲ. ಕೊನೆಗೆ ಹುಡುಕಿ ಹುಡುಕಿ ಆಮೇಲೆ ನಾವು ಬಂದಿದ್ದು ಇದು ಗಂಗೂಬಾಯಿ ಪಾರ್ಕ್ ಅಂತ ಹೇಳಿ ದಾವಣಗೆರೆಯಲ್ಲಿ. ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಮಕ್ಕಳನ್ನ ಇಲ್ಲಿ ಆಟಾಡೋದು ಕೂಡ ಚೆನ್ನಾಗಿತ್ತು. ನಾವು ಅಂದ್ಕೊಂಡಿದ್ದೆ ಬೇರೆ, ಬಟ್ ಇಲ್ಲಿ ಆಗಿದ್ದೇ ಬೇರೆ ಬಿಡು, ಮತ್ತೇನು ಮಾಡೋದಕ್ಕಾಗಲ್ಲ. ನಾವು ಬಂದಿದ್ದು ಏನಕ್ಕಂದರೆ ಮಕ್ಕಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು. ಹಾಗಾಗಿ ಯಾವ ಪಾರ್ಕ್ ಆದ್ರೇನು ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡಿದರೆ ಸಾಕಲ್ಲ ಅಂತ ಅಂದ್ಕೊಂಡು ಮತ್ತೆ ಇದೇ ಪಾರ್ಕಲ್ಲೇ ಮಕ್ಕಳಿಗೆ ಆಟ ಆಡ್ಸೋಣ ಅಂತ ಹೇಳಿ ಆಟ ಆಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ವಾರದಲ್ಲಿ ಸಿಗೋದು ಒಂದೇ ದಿನ ನಮಗದು, ಹಾಫ್ ಡೇ ಮಾತ್ರ ನಮಗೆ ಫ್ರೀ ಅನ್ನೋದು ಸಿಗೋದು, ಅಂದರೆ ನಮ್ಮ ಮನೆಯವ್ರಿಗೆ ಫ್ರೀ ಸಿಗೋದು. ಮತ್ತು ಆವಾಗ ಮಕ್ಕಳನ್ನ ಕರ್ಕೊಂಡು ಈ ಥರ ಎಲ್ಲಿಗಾದರೂ ಹೋಗೋದಿದ್ದರೆ ಆ ಟೈಮಲ್ಲಿ ಮಾತ್ರ ನಾವು ಫಿಕ್ಸ್ ಮಾಡ್ಕೊತೀವಿ. ಸಂಡೇ ಮಕ್ಳಿಗೆ ಫ್ರೀ ಇರುತ್ತೆ, ಬಟ್ ನಮ್ಮ ಮನೆಯವ್ರಿಗೆ ಫ್ರೀ ಇರೋಲ್ಲ. ಆವಾಗ ಮಕ್ಕಳನ್ನ ಇಬ್ಬರನ್ನ ಕರ್ಕೊಂಡು ನಾವು ಒಬ್ಬಳೇ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ ಇವಾಗ ಅವರು ತುಂಬ ತಲೆಹರಟೆ ಮಾಡ್ತಾರೆ, ಮತ್ತು ಮಳೆ ಕೂಡ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಅನ್ನೋದು ಕೂಡ ಗೊತ್ತಾಗಲ್ಲ. ಹಾಗಾಗಿ ಒಬ್ಬಳೇ ಬರೋದಕ್ಕೂ ಕೂಡ ಸ್ವಲ್ಪ ಭಯ ನನಗೆ, ಅದರಲ್ಲಿ ಇವರಿಬ್ಬರನ್ನ ಕರ್ಕೊಂಡು. ಅದಕ್ಕೋಸ್ಕರ ನಮ್ಮ ಮನೆಯವರು ಯಾವಾಗ ಮನೇಲಿರ್ತಾರೋ ಆ ಟೈಮ್ನ ನೋಡಿಕೊಂಡು ನಾವು ಬರ್ತೀವಿ. ಮತ್ತು ಅದು ಸಂಜೆ ಟೈಮಲ್ಲಿ ಇಲ್ಲ ಮಧ್ಯಾಹ್ನ ಟೈಮಲ್ಲಿ ಈ ಥರ ಟೈಮಿಂಗ್ಸ್ ಅಂತೂ ಅವ್ರದ್ದು ಹಾಫ್ ಡೇ ಇರುತ್ತಲ್ವ, ಹಾಫ್ ಡೇಲಿ ಯಾವಾಗಲಾದರೂ ಬಂದು ಅವ್ರಿಗೆ ಮಕ್ಕಳಿಗೆ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಅನಿಸುತ್ತೋ ಅಥವಾ ಮಕ್ಳು ಏನು ಕೇಳ್ತಾರೋ ಅಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕರ್ಕೊಂಬರ್ತೀವಿ. ಅದೇ ರೀತಿ ಇವತ್ತು ಭ್ರಮರನ್ನು ಅಜಯ್ನು ಕರ್ಕೊಂಬಂದೆ. ಇಬ್ಬರು ಕೂಡ ಫುಲ್ ಎಂಜಾಯ್ ಮಾಡಿದರು ಇವತ್ತು. ಯಾಕಂದರೆ ಇವತ್ತು ಅವ್ರ ದಿನ, ರಕ್ಷಾಬಂಧನ ಇರೋದ್ರಿಂದ ಇವತ್ತು ಅವ್ರ ಡೇ. ಹಾಗಾಗಿ ಅವರಿಬ್ರಿಗೆ ಏನು ಇಷ್ಟ ಆಗುತ್ತೋ ಅಥವಾ ಅವ್ರಿಗೆ ಏನೆಲ್ಲ ಅವ್ರಿಗೆ ತಿನ್ನಬೇಕಂತ ಅನಿಸುತ್ತೋ ಅಥವಾ ಅವರು ಎಲ್ಲಿ ಆಟ ಆಡ್ಬೇಕಂತ ಅನಿಸುತ್ತೋ ಅಲ್ಲಿಗೆಲ್ಲ ಕರ್ಕೊಂಡು ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ವಿ. ಅದರಲ್ಲಿ ಇವತ್ತು ಶನಿವಾರ ಆಗಿರೋದ್ರಿಂದ ಮಕ್ಕಳು ಕೂಡ ಇದ್ದರು ಇಲ್ಲಿ. ತುಂಬ ಜನ ಮಕ್ಕಳೆಲ್ಲ ಇದ್ದರು, ಆಟ ಆಡ್ತಾಯಿದ್ರು ಅವರು ಕೂಡ. ಇವ್ರಿಗೂ ಒಂದು ರೀತಿ ಹೊಸ ಪ್ಲೇಸ್ ಅಂತ ಅನ್ನಿಸ್ತು, ಯಾಕಂದರೆ ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ನಾವು. ಹಾಗಾಗಿ ಅವ್ರಿಗೂ ಕೂಡ ಜಾಗ ಹೊಸ್ದಾಗಿ ಅಂತ ಅನ್ನಿಸ್ತು, ಮತ್ತು ಆಟ ಆಡೋದಕ್ಕೂ ಕೂಡ ಚೆನ್ನಾಗಿತ್ತು. ಅದಕ್ಕೋಸ್ಕರ ಮತ್ತು ಅವರು ಕೂಡ ಫುಲ್ ಹ್ಯಾಪಿಯಾಗಿ ಆಟನ ಆಡಿದರು. ಆಮೇಲೆ ಇಲ್ಲಿ ಕುತ್ಕೊಳೋಕ್ಕೂ ಕೂಡ ಚೆನ್ನಾಗಿದೆ ಪ್ಲೇಸು. ಮತ್ತು ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ಮತ್ತು ಎಕ್ಸಸೈಸ್ ಮಾಡ್ತಾರಲ್ವ, ಆ ಥರದ್ದೆಲ್ಲ ಇದ್ವು ಇಲ್ಲಿ. ಅದರಲ್ಲೂ ಕೂಡ ಮಕ್ಕಳು ಚೆನ್ನಾಗಿ ಆಟ ಆಡಿಬಿಟ್ರು. ಹೇಳ್ಬೇಕಂದ್ರೆ ಇದೇನು ಗೇಮ್ಸ್ ಆಟ ಆಡೋಂಥದ್ದು ಇದೆಯೋ ಅವ್ರದ್ದು ಜಾರಬಂಡಿ ಅದೆಲ್ಲ ಆಟ ಆಡಿದ್ದಾದಮೇಲೆ ಅದನ್ನು ಕೂಡ ಆಟ ಆಡಿದ್ರು, ಅದನ್ನು ಕೂಡ ಬಿಡಲಿಲ್ಲ, ಅದರಲ್ಲೂ ಕೂಡ ಆಟ ಆಡಿದರು. ಒಟ್ಟಿನಲ್ಲಿ ಅವ್ರಿಗೆ ಎಲ್ಲೆಲ್ಲೆಲ್ಲ ಆಟ ಆಡಬೇಕಂತ ಅನ್ನಿಸ್ತು ಅಥವಾ ಏನೆಲ್ಲ ಮಾಡಬೇಕಂತ ಅನ್ನಿಸ್ತು ಎಲ್ಲದನ್ನು ಕೂಡ ಮಾಡಿದರು. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋಷ್ಟರಲ್ಲಿ ಒಂದು 6:30 7 ಗಂಟೆ ಆಯಿತು. ನಾವು ಬೇಗನೆ ಬಂದಿದ್ವಿ ಮನೆಯಿಂದ, ಒಂದು 2:30 ಹಂಗೆ ನಾವು ಮನೆಯನ್ನು ಬಿಟ್ಟಿದ್ವಿ. ಇದೆಲ್ಲ ಆಟ ಆಡಿಸ್ಕೊಂಡು ಮತ್ತು ಅವ್ರಿಗೆ ಏನು ಬೇಕು ಅದೆಲ್ಲ ನೋಡಿಕೊಂಡು ಹೋಗೋಷ್ಟರಲ್ಲಿ ಅಷ್ಟೊತ್ತಾಯಿತು. ಪರವಾಗಿಲ್ಲ, ಇವತ್ತೊಂದು ದಿನ ಅಲ್ವಾ, ಅಂದರೆ ಸ್ಯಾಟರ್ಡೇ ಮಾತ್ರ ಅದು. ಮತ್ತು ಈ ವಾರ ಬಂದ್ವಿ ಅಂದರೆ ನೆಕ್ಸ್ಟ್ ವೀಕು ಬರೋದು ಡೌಟು, ಏನಾದ್ರು ಕೆಲಸ ಇತ್ತಂದರೆ ಬರೋದಕ್ಕಾಗೋದಿಲ್ಲ. ಪ್ರತಿ ವಾರನೂ ಕೂಡ ನಾವೇನು ಕರ್ಕೊಂಬರಲ್ಲ, ಯಾವಾಗಲಾದರೂ ಒಂದು ಸಲ ಅಷ್ಟೇ ನಾವು ಮಕ್ಕಳನ್ನ ಈ ಥರ ಕರ್ಕೊಂಬರೋದು. ಇನ್ನು ಮಿಕ್ಕಿ ಟೈಮಲ್ಲಿ ಅವರು ಹೋಮ್ವರ್ಕು ಅದು ಇದು ಇರುತ್ತೆ, ಮತ್ತು ಮನೆ ಹತ್ರನೇ ಆಟ ಆಡೋದು ಹಂಗೆಲ್ಲ ಮಾಡ್ಕೋತಾರೆ. ಹಾಗಾಗಿ ಜಾಸ್ತಿ ನಾವು ಹೊರಗಡೆ ಅಷ್ಟೊಂದು ಕರ್ಕೊಂಬರಲ್ಲ. ಇಲ್ಲಿ ನೋಡಿ ನನ್ನ ಮಗ ಏನು ಹೇಳ್ತಾ ಇದ್ದಾನೆ ಅಂದರೆ, ಅಮ್ಮ ಹಿಂಗೆ ಮಲ್ಕೊಂಡು ಜಾರ್ಲಾ ಅಂತ ಹೇಳಿ ಕೇಳ್ತಾ ಇದ್ದ. ನಾನು ಅದನ್ನೇ ಹೇಳಿದೆ, ಹಂಗೇನಾದರೂ ಜಾರಿದೆ ಅಂದರೆ ಮುಖ ಎಲ್ಲ ಕಿತ್ತೋಗುತ್ತೆ ನೋಡು ಅಂತ ಹೇಳಿದಕ್ಕೆ, ಹೌದಾ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಿ ಮತ್ತೆ ಆಟ ಆಡ್ದೆ. ಭ್ರಮರನಿಗೆ ಹೇಳಿದೆ ಸ್ವಲ್ಪ ಇದರಲ್ಲೂ ಕೂಡ ಆಟ ಆಡಮ್ಮ ಅಂದರೆ ಇಲ್ಲ ಅಂತ ಹೇಳಿ ಸ್ವಲ್ಪ ಭಯ ಪಡ್ತಾಯಿದ್ಲು. ಹಾಗಾಗಿ ಅವಳು ಜಾರಬಂಡಿಲೇನು ಆಟ ಆಡೋದಕ್ಕೆ ಹೋಗಲಿಲ್ಲ. ನಾರ್ಮಲಾಗಿ ಅಲ್ಲಿ ಪಕ್ಕದಲ್ಲೇ ಇದು ಜೋಕಾಲಿ ಎಲ್ಲ ಇತ್ತು, ಅದರಲ್ಲಿ ಅವಳು ಆಟ ಆಡಿದ್ಲು. ಅವಳು ಹೋದ ಸಲ ಚೆನ್ನಾಗಿ ಆಟ ಆಡಿದ್ಲು ನಾವು ಬೇರೆ ಪಾರ್ಕಲ್ಲಿ ಹೋದಾಗ, ಬಟ್ ಈ ಸಲ ಯಾಕೋ ಸ್ವಲ್ಪ ಭಯ ಪಡ್ತಾಯಿದ್ಲು.
ಹಾಂ
ಹಾಗಾಗಿ ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ.
ಭ್ರಮ ಇಲ್ಲಿ ನೋಡು, ಭ್ರಮರ ಭ್ರಮರ ಇಲ್ಲಿ ನೋಡಿ, ಹತ್ತಕ್ ಬರಲ್ಲ ಬಾ.
ಎಕ್ಸರ್ಸೈಸ್ ಅಂತ ಇತ್ತಲ್ಲ, ಆಮೇಲೆ ಅದಕ್ಕೆ ಹೋಗೋಣ.
ಎಲ್ಲ ಐತೆ ಎಕ್ಸಸೈಸ್.
ಏ, ಆ ಕಡೆ ಐತೆ ಅದು. ಅದು ಕಾಣಿಸ್ತಿಲ್ಲ.
ಹ್ಞೂ.
ಚಾಲಿ.
ಅವಳು ಜೋಕಾಲಿನೇ ಆಡಿಲ್ಲ ಹಿಂಗೆ, ಇದೇ ಫಸ್ಟ್ ಅವಳು ಆಡ್ತಿರೋದು. ನೋಡು ಅವಳಿಗೆ ಹೆಂಗೆ ಜಾರ್ತು. ಹ್ಞೂ
ಮಮ್ಮಿ ನೀನು ತೊಳ್ಕೊಳೆ ನೋಡಲ್ಲ.
ಹ್ಞೂ
ಅಪ್ಪ ನಾನೇ ಆಟ ಆಡಕ್ ಬರ್ತದೆ ಬಿಡಪ್ಪ.
ಹಿಡ್ಕ ಮುಂದೆ ಮುಂದೆ ಹಿಡ್ಕ.
ಅಪ್ಪ ಬಿಡ ನೀನು.
ಬ್ರಹ್ಮನಿ ಸರ್ಕ ಸರ್ಕ ನೀನು.
ಸರಿ ನಾನು ಆಟ ಆಡ್ತೀನಿ. ಸರಿ ಅಪ್ಪ,
ಕಬ್ಬಣ ಬಡಿತ ಸರ್ಕ ನೀನು.
20, 30, 40, 50, 60, 70, 80.
ಆಡು, ನೀಟಾಗಿ ಕುತ್ಕ, ಪಪ್ಪ ತೂಗ್ತತಿ.
ಬಿಡಪ್ಪ ನಾನೇ ಆಡ್ತೀನಿ.
ಹಂಗೆ ಕಬ್ಬಣದಲ್ಲ
ಅಪ್ಪ ನಾನೇ ಆಟ ಆಡ್ತೀನಿ.
ಆಡ.
ಅವಳಿಗೆ ಬೇರೆ ಆಟ.
ಜೋಕಾಲಿ ಎಲ್ಲ ಆಡಿಸ್ಕೊಂಡು ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ವಿ. ಎಷ್ಟಾದರೂ ನೀವು ಆಟಾಡ್ಕೊಳ್ಳಿ, ನಮಗೆ ಕುತ್ಕೊತೀವಿ ಅಂತ ಹೇಳಿ ಸೈಡಲ್ಲಿ ಕುತ್ಕೊಂಡ್ವಿ. ಇಲ್ಲಿ ನೋಡಿ ಅಲ್ಲಿ ಎಕ್ಸಸೈಸ್ ಮಾಡೋದು ಕೂಡ ಬಿಡ್ತಾಯಿಲ್ಲ, ಅದನ್ನು ಕೂಡ ಆಟ ಆಡ್ತೀವಮ್ಮ ಅಂತ ಹೇಳ್ಬಿಟ್ಟು ಹೋಗಿ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಅವಳಿಗೂ ಒಂದು ರೀತಿ ಫುಲ್ ಹ್ಯಾಪಿ ಅವಳು, ಈ ಥರ ಏನಾದರೂ ಆಟ ಆಡೋದು ಸಿಕ್ಬಿಟ್ರೆ ಸಾಕು ಅನ್ನೋ ಥರ ಇದ್ಲು. ಫೈನಲಾಗಿ ಸಿಕ್ಕಿದ್ದು ಯೂಸ್ ಅಂತೂ ಮಾಡಿಕೊಂಡ್ರು, ಎಲ್ಲ ಚೆನ್ನಾಗಿ ಆಟ ಆಡಿದರು, ಎಂಜಾಯ್ ಮಾಡಿದರು. ಇಲ್ಲಿ ಮಳೆ ಅಂದರೆ ಸ್ವಲ್ಪ ಬರೋದು ಹೋಗೋದೆಲ್ಲ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಇದೆಲ್ಲ ಆಟ ಆಡಿಸ್ಕೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡ್ವಿ. ಮತ್ತು ಇನ್ನೊಂದು ಹೋಗ್ಬೇಕಂತ ಅಂದ್ಕೊಂಡಿದ್ದು ನಾವು ಟ್ರೈನ್ ಪಾರ್ಕು. ಹೇಳಬೇಕಂದ್ರೆ ಇಲ್ಲಿ ಒಂದು ನಾವೇನಿದ್ದೀವೋ ಈ ಪಾರ್ಕ್ ಪಕ್ಕದಲ್ಲೇ ಅದು ಟ್ರೈನ್ ಪಾರ್ಕ್ ಇರೋದು. ಸ್ವಲ್ಪ ಒಂದು 10 ಹೆಜ್ಜೆ ಮುಂದೋದರೆ ಆ ಟ್ರೈನ್ ಪಾರ್ಕ್ ಇರೋದು ನಮ್ಗೆ ಗೊತ್ತೇ ಇಲ್ಲ ಅಲ್ಲಿ ಮುಂದ್ಗಡೆ ಇದೆ ಅಂತ ಹೇಳಿ. ಆಮೇಲೆ ನಮ್ಗೆ ಗೊತ್ತಾಗಿದ್ದು ಟ್ರೈನ್ ಪಾರ್ಕ್ ಮುಂದ್ಗಡೆ ಇದೆ ಅಂತ ಹೇಳಿ. ನಾವು ಅಂದ್ಕೊಂಡಿದ್ದು ಎರಡು ಪಾರ್ಕ್ ಅಂದರೆ ಒಂದು ಟೀಮ್ ಪಾರ್ಕು, ಒಂದು ಟ್ರೈನ್ ಪಾರ್ಕು, ಇವೆರಡು ಪಾರ್ಕಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಫೈನಲಾಗಿ ಟ್ರೈನ್ ಪಾರ್ಕ್ ಕೂಡ ಸಿಕ್ತು. ಇಲ್ಲಿ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿದ್ದಾದ್ಮೇಲೆ ಇನ್ನೇನು ಮನೆಗೆ ಹೋಗಬೇಕು ಅನ್ನೋ ಟೈಮಲ್ಲಿ ನಮಗೆ ಅಲ್ಲಿ ನೋಡಿಬಿಟ್ಟು ಅಯ್ಯೋ ಇಲ್ಲೇ ಇದೆಯಲ್ಲ ಟ್ರೈನ್ ಪಾರ್ಕು ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ತುಂಬಾ ಚೆನ್ನಾಗಿದೆ. ಆಟ ಆಡೋವಂಥದ್ದಂದರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಷ್ಟೇ ಇರೋದು ಆಟ ಆಡೋದಾಯ್ತಾ. ಅದಾದಮೇಲೆ ಇಲ್ಲಿ ಟ್ರೈನ್ ಇದೆ. ಮೇನ್ ಅಟ್ರಾಕ್ಷನ್ ಬಂದುಬಿಟ್ಟು ಇದೇನೆ ಟ್ರೈನು. ಮತ್ತು ಚೆನ್ನಾಗಿದೆ ಹೇಳಬೇಕಂದ್ರೆ. ಒಳಗಡೆ ಎಂಟ್ರೆನ್ಸಿಗೆ ಒಬ್ರಿಗೆ 20 ರೂಪಾಯಿ ತೊಗೊತಾರೆ. ಮತ್ತು ಇಲ್ಲಿ ಟ್ರೈನಲ್ಲಿ ಹತ್ಬೇಕಂದ್ರೂ ಕೂಡ ಅಲ್ಲೂ 20 ರೂಪಾಯಿ ತೊಗೋತಾರೆ. ಅಲ್ಲೂ ಒಬ್ರಿಗೆ 20 ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಅದರಲ್ಲಿ ಬಂದಿರೋದೇ ಟ್ರೈನ್ ಪಾರ್ಕ್ ಅಂದಮೇಲೆ ಟ್ರೈನಲ್ಲಿ ಒಂದು ಸಲ ಹೋಗಿ ಬರೋದು ತುಂಬ ಚೆನ್ನಾಗಂತ ಅನಿಸುತ್ತಲ್ಲ, ಅದನ್ನು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಕೆಲವೊಂದು ಸಲ 5 ಗಂಟೆಯಿಂದ ಓಪನ್ ಮಾಡ್ತಾರೆ.
ನಾವು ಇಲ್ಲಿ ಬಂದಿದ್ದು ಒಂದು 4:30 ಹಂಗೆ ಬಂದ್ವಿ. 4:30ಯಲ್ಲಿ ಆಲ್ರೆಡಿ ಓಪನ್ ಇತ್ತು. ಆರಾಮಾಗಿ ಆಟ ಆಡಿಕೊಂಡು ಮಕ್ಕಳು ಎಂಜಾಯ್ ಮಾಡಿಕೊಂಡು, ಅದರಲ್ಲಿ ಮತ್ತೆ ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು. ಇನ್ನೇನು ನಾವು ಟ್ರೈನಲ್ಲೆಲ್ಲ ಹೋಗಿ ಬಂದಾದಮೇಲೆ ಸಖತ್ತಾಗಿ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆದಮೇಲೆ ಇನ್ನೇನು ಮಾಡೋದು ಹೇಳಿ ಸುಮ್ಮನೆ ಸೈಡಲ್ಲಿ ಹೋಗಿ ಕುತ್ಕೊಂಡ್ವಿ. ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆದಮೇಲೆ ನಾವು ಮನೆಗೆ ಕೂಡ ಹೋದ್ವಿ. ಇಲ್ಲಿ ನೋಡ್ತಾ ಇದ್ರಲ್ವ, ಫುಲ್ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾನೆ, ಏನಿದು ಏನಿದು ಅಂತ. ಒಂದು ರೀತಿ ಅವ್ರಿಗೆ ಏನಾದ್ರು ಹೊಸ ಜಾಗಕ್ಕೆ ಬಂದ್ವಿ ಅಂದರೆ ಎಲ್ಲದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ. ಅದರಲ್ಲಿ ಅಜಯ್ ಅಂತೂ ಗಿಡಗಳ್ನ ಅಬ್ಸರ್ವ್ ಮಾಡ್ತಾರೆ, ಇದು ಯಾವ ಗಿಡ, ಇದೇನು ಅಂತ ಎಲ್ಲ ಕೇಳ್ತಾನೆ ಇದ್ದ. ನನಗೆ ಗೊತ್ತಿದ್ದರೆ ತಾನೇ, ಕೆಲವೊಂದಷ್ಟು ಗಿಡಗಳು ಗೊತ್ತು, ಅದನ್ನು ಹೇಳ್ತೀವಿ, ಬಟ್ ಗೊತ್ತಿಲ್ಲದೆ ಇರೋದನ್ನೆಲ್ಲ ಕೇಳ್ತಾ ಇದ್ದ. ಇದು ಯಾವುದು ನನಗೆ ಗೊತ್ತಿಲ್ಲ, ನನಗೇನು ಕೇಳಬೇಡ ಅಂದಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾನೆ. ಹಾಗೆಯೇ ಒಂದು ರೌಂಡ್ ಹಾಕ್ಕೊಂಬರೋಣ, ಪಾರ್ಕ್ ಫುಲ್ಲು ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ ಅಂದ್ಬಿಟ್ಟು ನಾವು ನೋಡ್ತಾ ಇದ್ದೀವಿ. ಮತ್ತು ಇಲ್ಲಿ ಕ್ಯಾಂಟೀನ್ ಕೂಡ ಇದೆ. ಕ್ಯಾಂಟೀನ್ ಅಂದರೆ ಸ್ವಲ್ಪ ಒಂದು ರೌಂಡ್ ಹೋಗೋಷ್ಟಷ್ಟೇ ಇರೋದು, ತುಂಬ ದೊಡ್ಡದು ಅಂತಂದೇನಿಲ್ಲ ಪಾರ್ಕು, ಮೀಡಿಯಮ್ ಆಗಿದೆ. ಮತ್ತು ಆಟ ಆಡೋದಂದರೆ ಜಾರಬಂಡಿ ಮತ್ತು ಜೋಕಾಲಿ ಮತ್ತು ಒಂದು ಈ ಥರ ಏನಾದರೂ ರೌಂಡ್ ಹಾಕುವಂಥದ್ದು ಬಾತ್ಕೋಳಿ ಟೈಪಲ್ಲೇನೋ ಅದು ಒಂದಿದೆ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೇನು ಆಟ ಆಡೋವಂಥದ್ದು ಏನೂ ಇಲ್ಲ. ಮತ್ತು ಗಿಡಗಳೆಲ್ಲ ಇದಾವೆ, ವೆರೈಟಿ ವೆರೈಟಿ ಗಿಡ, ಹೂವಿನ ಗಿಡಗಳೆಲ್ಲ. ಅದನ್ನೇನು ಟಚ್ ಮಾಡೋ ಹಾಗಿಲ್ಲ, ಕೀಳೋ ಹಾಗಿಲ್ಲ, ಸುಮ್ಮನೆ ನೋಡಬೇಕಷ್ಟೆ. ಭ್ರಮರ ಅಜಯ್ ಇಬ್ಬರು ಕೂಡ ಮುಂದ್ಗಡೆ ಹೋಗ್ತಾಯಿದ್ರು, ನಾನು ಅವ್ರ ಹಿಂದ್ಗಡೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಹಾಗೆ ವಿಡಿಯೋ ಮಾಡಿಕೊಂಡು. ಒಂದು ರೌಂಡ್ ಹಾಕಿ ಬರೋಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಎಲ್ಲರೂ ನಿಂತ್ಕೊಂಡಿದ್ರು, ಟಿಕೆಟ್ ತೆಗ್ಸೋದಕ್ಕಂತೇಳಿ, ಟ್ರೈನಿಗೆ ಟಿಕೆಟ್ ತೆಗ್ಸೋದಕ್ಕಂತೇಳಿ ನಿಂತ್ಕೊಂಡಿದ್ರು. ಮತ್ತು ನಮ್ಮ ಮನೆಯವ್ರು ಕೂಡ ಟ್ರೈನಿಗೆ ಟಿಕೆಟ್ ತೆಗ್ಸೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋದರು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಅವ್ರು ಅನೌನ್ಸ್ಮೆಂಟ್ ಮಾಡಿದ ತಕ್ಷಣವೇ ಮಕ್ಕಳೆಲ್ಲ ಹೋಗ್ಬಿಟ್ಟು ಹತ್ಕೊಂಡು ಕೂರ್ತಾ ಇದ್ದಾರೆ. ಒಂದು ರೀತಿ ಏನಂತಾರೆ, ಕಾತುರ ಕುತೂಹಲ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಟ್ರೈನಲ್ಲಿ ಡೈಲಿ ಅಂದರೆ ನಾವು ಓಡಾಡಿದೀವಿ ಇಲ್ಲ ಅಂತಲ್ಲ, ಆದರೆ ಇದರಲ್ಲಿ ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ರಿಗೂ ಕೂಡ. ನಾವು ಕೂಡ ಕುತ್ಕೊಂಡ್ವಿ ಮತ್ತು ಮಕ್ಕಳು ಕೂಡ ಕುತ್ಕೊಂಡ್ರು. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಷ್ಟೇ ಗೇಮ್ಸು ಆಟ ಆಡೋಂಥದ್ದು. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಮಕ್ಕಳನ್ನ ಕರ್ಕೊಂಬಂದರೆ, ಸಂಜೆ ಟೈಮಲ್ಲಿ ಬಂದರೆ ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಮತ್ತು ವಾತಾವರಣ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ತುಂಬ ಚೆನ್ನಾಗಿದೆ. ತಣ್ಣಗೆ ಗಾಳಿ ಬೀಸ್ತಾ ಇದೆ, ಮಳೆ ಮೋಡ ಆಗಿದೆ. ಇನ್ನೇನು ಮಳೆ ಸ್ಟಾರ್ಟ್ ಆಗುತ್ತೇನಪ್ಪ, ಇನ್ನೇನು ನಾವು ಟ್ರೈನ್ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಅಂತ ಅಂದ್ಕೊಂಡೆ. ಆದರೆ ಟ್ರೈನು ಒಂದೆರಡು ಸುತ್ತು ಹೊಡೆದು ಬಂದಾದಮೇಲೆ ಮಳೆ ಅನ್ನೋದು ಸ್ಟಾರ್ಟ್ ಆಯಿತು. ಆದರೂ ಚೆನ್ನಾಗಿತ್ತು ವೆದರ್ ಅನ್ನೋದು, ತಣ್ಣಗೆ ಆರಾಮಾಗಿತ್ತು. ಬಿಸಿಲಿದ್ದರೆ ಹೊರಗಡೆ ಬರೋದಕ್ಕೆ ಸ್ವಲ್ಪ ನನಗೆ ಇಷ್ಟ ಆಗಲ್ಲ. ಈ ಥರ ತಣ್ಣಗಿರುವಂಥ ವಾತಾವರಣದಲ್ಲಿ ಹೊರಗಡೆ ಬಂದು ಎಷ್ಟೊತ್ತು ಬೇಕಾದರೂ ಇರ್ಬೋದು. ಮತ್ತು ಮಳೆ ಸ್ಟಾರ್ಟ್ ಆದ್ರಂತೂ ಅದು ಯಾವಾಗ ಸ್ಟಾಪ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ ಆ ಥರ. ಮತ್ತು ಇನ್ನೊಂದು ಏನಂದರೆ, ನಮ್ಮೂರಲ್ಲೇ ಹಿಂಗೋ ಅಥವಾ ಎಲ್ಲ ಕಡೆಯೂ ಹಿಂಗೋ ಗೊತ್ತಿಲ್ಲ, ಒಂದು ಏರಿಯಾದಲ್ಲಿ ಮಳೆ ಆಗ್ತಾಯಿದ್ರೆ ಇನ್ನೊಂದು ಏರಿಯಾದಲ್ಲಿ ಮಳೆ ಆಗೋದಿಲ್ಲ. ಅದು ಒಂದು ನಮಗೆ.
ಪ್ರತಿ ಊರಲ್ಲೂ ಕೂಡ ಹೀಗೆ ಇರುತ್ತೋ ಅಥವಾ ನಮ್ಮ ದಾವಣಗೆರೆಯಲ್ಲಿ ಮಾತ್ರ ಹಿಂಗೋ ಅಂತ ಅನಿಸುತ್ತೆ ಒಂದೊಂದು ಸಲ. ನಾವು ಇಲ್ಲಿದ್ವಲ್ಲ, ಇಲ್ಲಿ ಟ್ರೈನ್ ಪಾರ್ಕ್ ಹತ್ರ, ಇಲ್ಲಿ ತುಂಬ ಮಳೆ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ಲೈಟ್ ಇನ್ನೇನು ಪೂರ್ತಿ ಒಂಚೂರು ಸ್ಟಾಪ್ ಆಗ್ತಾಯಿದೆ, ಒಂದು ಸ್ವಲ್ಪ ಲೈಟಾಗಿ ಹಂಗೆ ಜಿನಿ ಇದೆ ಅಂದ ತಕ್ಷಣವೇ ಮತ್ತು ನಾವು ತುಂಬ ಹೊತ್ತು ವೆಯ್ಟ್ ಮಾಡೋದು ಬೇಡ, ಮತ್ತು ಮಳೆ ಇನ್ನೂ ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಂದ್ಬಿಟ್ಟು ಮತ್ತು ಗಾಡೀಲಿ ಹತ್ಕೊಂಡು ಹೋದ್ವಿ. ಒಂದು ಏರಿಯಾ ಬಿಟ್ಟು ಪಕ್ಕದ ಏರಿಯಾಗೆ ಬರ್ತೀವಿ, ಅಲ್ಲಿ ಒಂದು ಹನಿ ಮಳೆ ಇಲ್ಲ, ಒಂದು ಚೂರು ಕೂಡ ನೆಲ ಅನ್ನೋದು ಹಸಿ ಇಲ್ಲ, ಫುಲ್ಲು ಒಣಗಿ, ಅಂದರೆ ಫುಲ್ ಡ್ರೈ ಇದೆ. ನೋಡಿಬಿಟ್ಟು ಒಂದು ರೀತಿ ಆಶ್ಚರ್ಯ ಆಯಿತು, ಇದೇನಪ್ಪ ಹೀಗೆ, ಆ ಏರಿಯಾದಲ್ಲಿ ಮಳೆ ಇದೆ, ಈ ಏರಿಯಾದಲ್ಲಿ ಮಳೆ ಇಲ್ಲ, ಒಂದು ರೀತಿ ಬೇರೆ ಬೇರೆ ಊರು ಅನ್ನೋ ಥರ ಫೀಲ್ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ತು. ಈ ಥರ ಇತ್ತಲ್ಲಿ. ಅಂದರೆ ಎಲ್ಲ ಕಡೆಯೂ ಹೀಗೇನೋ ಅಥವಾ ನಮ್ಮೂರಲ್ಲಿ ಮಾತ್ರ ಹಿಂಗೇನೋ ಅಂತ ಅನಿಸುತ್ತೆ. ಕೆಲವೊಂದು ಸಲ ಏನಂದರೆ ನಮ್ಮ ಮನೆಯವ್ರು ಏನಾದರೂ ಅಂಗಡೀಲಿದ್ದಾಗ, ಅವ್ರು ಅಂದರೆ ಕೆಲ್ಸಕ್ಕೆ ಹೋದಾಗ ಅವ್ರು ಫೋನ್ ಮಾಡೋದು ಕೇಳ್ತಿರ್ತಾರೆ, ಮಳೆ ಬಂತಾ ಅಲ್ಲಿ ಅಂತ ಹೇಳ್ಬಿಟ್ಟು. ಒಂದು ಅದು ನಮಗೆ ಕಾಮಿಡಿ ಅನಿಸ್ಬಿಡುತ್ತೆ, ಯಾಕಂದರೆ ಆ ಥರ ಸಿಚುವೇಶನ್ಸ್ ಇದೆ ಇಲ್ಲಿ. ಒಂದು ಏರಿಯಾದಲ್ಲಿ ಮಳೆ ಆದರೆ ಇನ್ನೊಂದು ಏರಿಯಾದಲ್ಲಿ ಮಳೆ ಆಗೋದಿಲ್ಲ, ಆ ಥರ ಇದೆ. ಹಾಗಾಗಿ ಅಷ್ಟೇ. ಇಲ್ಲಿ ನೋಡ್ತಾ ಇದ್ರಲ್ವ, ಒಂದು ರೌಂಡ್ ಹೋಗ್ತಾ ಇದ್ದೀವಿ. ಏನೋ ಒಂದು ರೀತಿ ಖುಷಿ ಆಗ್ತಾಯಿದೆ, ಮಕ್ಕಳು ಹಾಗೆ ಖುಷಿ ಪಡ್ತಾ ಇದ್ದಾರೆ, ನಾವು ಕೂಡ ಹಾಗೆ ಖುಷಿ ಪಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅನ್ಬೋದು. ಆರಾಮಾಗಿ ಮಕ್ಕಳನ್ನ ಕರ್ಕೊಂಬಂದರೆ ಸಂಜೆ ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಭ್ರಮರ ನೋಡ್ತಿದ್ರಲ್ಲ, ನೋಡ್ತಾ ಇದ್ದಾರೆ ಆ ಕಡೆ ಈ ಕಡೆ ಏನಿದೆ ಅಂತ ಹೇಳ್ಬಿಟ್ಟು. ಅವಳಿಗೆ ಖುಷಿ ತಡ್ಕೊಳಕ್ಕಾಗ್ತಾಯಿಲ್ಲ ಟ್ರೈನಲ್ಲಿ ಹೋಗ್ತಾ ಇರೋದು. ನಾನೇನು ಅಂದ್ಕೊಂಡೆ ಅಂದರೆ ಒಂದು ರೌಂಡ್ ಅಷ್ಟೇ ಕರ್ಕೊಂಡೋಗಿ ಸ್ಟಾಪ್ ಮಾಡ್ತಾರೇನೋ ಟ್ರೈನ್ ಅಂತ ಅಂದ್ಕೊಂಡೆ. ಇಲ್ಲ, ಎರಡು ರೌಂಡು ಹಾಕ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ತುಂಬ ದೊಡ್ಡದೇನಿಲ್ಲ, ತುಂಬ ಚಿಕ್ಕದಲ್ಲ, ಮೀಡಿಯಮ್ ಆಗಿದೆ. ಒಂದು ರೌಂಡ್ ಆರಾಮಾಗಿ ಹೋಗಿ ಬಂದು ಇನ್ನೊಂದು ರೌಂಡ್ ಕರ್ಕೊಂಡು ಹೋಗಿ ಬಂದು ಸ್ಟಾಪ್ ಮಾಡ್ತಾರೆ. ಆಮೇಲೆ ಮತ್ತೆ ಜನ ಇದ್ದರು ಅಂದರೆ ಮತ್ತೆ ನೆಕ್ಸ್ಟ್ ರೌಂಡ್ ಹೋಗ್ತಾರೆ, ಜನ ಇಲ್ಲ ಅಂದರೂ ಹಾಗೆ ಸ್ಟಾಪ್ ಮಾಡಿಬಿಟ್ಟು ಸುಮ್ಮನಾಗ್ತಾರೆ. ಜನ ಮತ್ತೆ ಬಂದರು ಟಿಕೆಟ್ ತೆಗೆಸ್ಕೊಂಡ್ರು ಅಂದರೆ ಆವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಒಂದು ರೀತಿ ಸಂಡೇ ಇಲ್ಲಾಂದರೆ ಸ್ಯಾಟರ್ಡೇ ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸು ದಾವಣಗೆರೆಯಲ್ಲಿ. ತುಂಬ ಪಾರ್ಕ್ಗಳಿದ್ದಾವೆ, ಒಂದೊಂದು ಪಾರ್ಕಲ್ಲೂ ಒಂದೊಂದು ವೆರೈಟಿಗಳಿದ್ದಾವೆ. ಒಂದೊಂದು ಪಾರ್ಕಲ್ಲಿ ನಾರ್ಮಲ್ ಆಗಿದೆ. ಇಲ್ಲಿ ನೋಡ್ತಾ ಇದ್ರಲ್ವ, ಬಾವಿ ಟೈಪಲ್ಲೆಲ್ಲ ಇದೆ. ಅಂದರೆ ಅದೆಲ್ಲ ಹೋಗಿ ಮುಟ್ಟೋ ಹೌದು ಹಂಗೆಲ್ಲ ಮಾಡೋ ಹಾಗಿಲ್ಲ, ಅದಕ್ಕೆಲ್ಲ ಅಲೋ ಇಲ್ಲ. ಜಸ್ಟ್ ಹಂಗೆ ದೂರದಿಂದನೇ ನೋಡ್ಬೋದು ಅಷ್ಟೆ. ಆರಾಮಾಗಿ ನೋಡಿಕೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫೈನಲಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ರಲ್ವ, ಇದರಲ್ಲೂ ಕೂಡ ಚೆನ್ನಾಗಿ ಆಟ ಆಡಿದರು. ಫೈನಲಾಗಿ ಅವರು ಸ್ಯಾಟರ್ಡೆ ಮತ್ತು ಅವ್ರ ರಕ್ಷಾಬಂಧನ ದಿನ ಈ ಥರ ಸೆಲೆಬ್ರೇಷನ್ ಅನ್ನೋದು ಮುಗೀತು. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching. Bye bye.